ಉಚ್ಚಂಗಿದುರ್ಗದಲ್ಲಿ AITUC 4ನೇ ತಾಲೂಕು ಸಮ್ಮೇಳನ. ಮಂಡಳಿಯ ಉಳಿವಿಗಾಗಿ ಹೋರಾಟ ಅನಿವಾರ್ಯ: ಗುಡಿಹಳ್ಳಿ ಹಾಲೇಶ್ ಕರೆ. ಹರಪನಹಳ್ಳಿ:ನಾವು ಎಲ್ಲಿಯವರೆಗೆ ಹೋರಾಟದ ಹಾದಿಯಲ್ಲಿ ತೊಡಗಿಸಿಕೊಳ್ಳುವುದಿಲ್ಲವೋ ಅಲ್ಲಿಯವರೆಗೂ ನಮ್ಮ ಕಾರ್ಮಿಕರಿಗೆ ಸರ್ಕಾರದ ಉಪಯೋಗಗಳು ಸಿಗುವುದಿಲ್ಲ. ಆದ್ದರಿಂದ ತಾಲೂಕಿನ ಎಲ್ಲ ಕಾರ್ಮಿಕರು ಒಂದಾಗುವ ಸಮಯ ಬಂದಿದೆ ಎಂದು AITUC ಸಂಘಟನೆಯ ರಾಜ್ಯಾಧ್ಯಕ್ಷ ಎಚ್. ಜಿ. ಉಮೇಶ್ ಕರೆ ನೀಡಿದರು. ತಾಲೂಕಿನ ಉಚ್ಚಂಗಿದುರ್ಗದಲ್ಲೂ AITUC ಸಂಘಟನೆಯ ತಾಲೂಕು ಸಮ್ಮೇಳನವನ್ನು ಹಮ್ಮಿಕೊಳ್ಳಲಾಗಿದ್ದು, ಇದನ್ನು ಚಾಲನೆ ನೀಡಿ ಮಾತನಾಡಿದ ಅವರು, ಇಡೀ ರಾಜ್ಯದಲ್ಲಿ ನಮ್ಮ ಈ ಸಂಘಟನೆ ತಲೆ ಎತ್ತಲಿಕ್ಕೆ ಹರಪನಹಳ್ಳಿ, ಅರಸೀಕೆರೆ ಮತ್ತು ಉಚ್ಚಂಗಿದುರ್ಗದ ಕಟ್ಟಡ ಕಾರ್ಮಿಕರು ಮೂಲ ಕಾರಣ. ಹಾಗೆ 1998 ಮತ್ತು 1999ರಲ್ಲಿ ನಮ್ಮ ಕಾರ್ಮಿಕರಿಗೆ ಯಾವುದೇ ಭದ್ರತೆಯನ್ನು ಸರ್ಕಾರ ನೀಡಿರಲಿಲ್ಲ. ಬಳಿಕ ಕಾರ್ಮಿಕರೆಲ್ಲ ಧ್ವನಿ ಎತ್ತಿದ ಮೂಲ ಉದ್ದೇಶದಿಂದ ಈ ಸಂಘಟನೆಯ ಪ್ರತಿಫಲವಾಗಿ ಇಂದು ಕಾರ್ಮಿಕ ಮಂಡಳಿ ರಚನೆಯಾಗಿದೆ ಎಂದು ತಿಳಿಸಿದರು. ಕಾರ್ಯಕ್ರಮಕ್ಕೂ ಮುನ್ನ ಉಚ್ಚಂಗಿದುರ್ಗದ ಸರ್ಕಾರಿ ಆಸ್ಪತ್ರೆಯಿಂದ ಉಚ್ಚಂಗಿದುರ್ಗದ ಕೋಟೆ ಕ್ಯಾಂಪ್ವರೆಗೂ ಸಂಘಟನೆಯ ಪದಾಧಿಕಾರಿಗಳು, ಕಾರ್ಮಿಕರು ಹಾಗೂ ಮುಖಂಡರು ಸೇರಿ ನಡೆಸಿದ ಬೈಕ್ ರ್ಯಾಲಿಗೆ ಹೊಸಳ್ಳಿ ಮಲ್ಲೇಶ್ ಚಾಲನೆ ನೀಡಿದರು. AITUC ಸಂಘಟನೆಯ ತಾಲೂಕು ಕಾರ್ಯದರ್ಶಿ ಗುಡಿಹಳ್ಳಿ ಹಾಲೇಶ್ ಮಾತನಾಡಿ, AITUC ಸಂಘಟನೆಯ ಹೋರಾಟದ ಫಲವಾಗಿ ಕರ್ನಾಟಕ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿ ರಚನೆಯಾಗಿದೆ. ಆದರೆ ಪ್ರಸ್ತುತ ದಿನಗಳಲ್ಲಿ ಆರೋಗ್ಯ ತಪಾಸಣೆ ಹೆಸರಿನಲ್ಲಿ ಹಾಗೂ ಕಿಟ್ ವಿತರಣೆ ಹೆಸರಿನಲ್ಲಿ ಸಾವಿರಾರು ಕೋಟಿ ಹಣವನ್ನು ದೋಚುವ ಕೆಲಸ ಮಾಡುತ್ತಿದೆ. ಆದ್ದರಿಂದ ಮಂಡಳಿಯ ಉಳಿವಿಗಾಗಿ ನಮ್ಮ ಸಂಘಟನೆ ಹೋರಾಡುತ್ತಿದೆ. ಆದ್ದರಿಂದ ಮುಂದಿನ ದಿನಗಳಲ್ಲಿ ನಮ್ಮ ಸೌಲಭ್ಯಗಳನ್ನು ಪಡೆಯಲು ನಾವು ಬೀದಿಗಿಳಿದು ಹೋರಾಡುವ ಕಾಲ ಹತ್ತಿರ ಬಂದಿದೆ. ಎಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡೋಣ ಎಂದು ಅವರು ತಿಳಿಸಿದರು. ಈ ಸಮ್ಮೇಳನವನ್ನು ಉದ್ದೇಶಿಸಿ ಮಾತನಾಡಿದ ಸಂಘಟನೆಯ ತಾಲೂಕು ಉಸ್ತುವಾರಿ ಎಚ್.ಎಂ. ಸಂತೋಷ್ ಮಾತನಾಡಿ, ಇಂತಹ ಸಮಸ್ಯೆಗಳನ್ನು ಕೇವಲ ತಾಲೂಕು ಮಟ್ಟಕ್ಕೆ ಸೀಮಿತವಾಗಬಾರದು. ಈ ಸಮ್ಮೇಳನ ಇಡೀ ರಾಜ್ಯದ ಜನತೆಗೆ ಹಾಗೂ ಅಧಿಕಾರಿಗಳಿಗೆ ತಲುಪುವಂತೆ ಆಗಬೇಕು. ಆಗ ಮಾತ್ರ ನಮ್ಮ ಹಕ್ಕುಗಳನ್ನು ನಾವು ಪಡೆದುಕೊಳ್ಳುವುದಕ್ಕೆ ಸಾಧ್ಯ. ನಾವೆಲ್ಲ ದೇಶವನ್ನು ಕಟ್ಟಲು ಹೊರಟಿರುವ ಜನರು. ನಮ್ಮ ಸಂಘಟನೆಗೆ ಒಂದು ಇತಿಹಾಸವಿದೆ. ಅಲ್ಲದೆ ಹಿಂದೆ ನಮಗೆ ಸ್ವಾತಂತ್ರ್ಯ ಸಿಗುವುದಕ್ಕೆ ಬ್ರಿಟಿಷರೊಂದಿಗೆ ಹೋರಾಟ ಮಾಡಿದ್ದೇವೆ. ಆದ್ದರಿಂದ ನಾವೆಲ್ಲ ಒಗ್ಗಟ್ಟಿನಿಂದ ನಿಂತರೆ ನಮ್ಮ ಶಕ್ತಿಯ ಮೂಲಕ ಮೂಲಭೂತ ಸೌಕರ್ಯಗಳನ್ನು ಪಡೆದುಕೊಳ್ಳಬಹುದು ಎಂದರು. ಹೊಸಳ್ಳಿ ಮಲ್ಲೇಶ್ ರವರು ಮಾತನಾಡಿ, ನಮ್ಮ ಹಕ್ಕನ್ನು ಎಂದು ಗಟ್ಟಿಯಾಗಿ ಕೇಳುತ್ತೇವೆ ಅಂದು ನಮ್ಮ ಸಂಘಟನೆ ಸಾರ್ಥಕವಾಗುತ್ತದೆ. ಬದುಕಿನುದ್ದಕ್ಕೂ ದುಡಿದು ಹಣದ ತೆರಿಗೆಯಿಂದ ಸರ್ಕಾರ ನಡೆಯುತ್ತಿದ್ದು, ನಾವೆಲ್ಲ ಗಟ್ಟಿಯಾಗಿ ನಿಂತಾಗ ಮಾತ್ರ ನಮ್ಮ ಸಂಘಟನೆಯ ಹಕ್ಕನ್ನು ಚಲಾಯಿಸಬಹುದು. ಅದರಲ್ಲೂ ಮಹಿಳಾ ಕಾರ್ಮಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಧ್ವನಿ ಎತ್ತಬೇಕು. ನಮ್ಮ ಶಕ್ತಿಯ ಬಗ್ಗೆ ನಮಗೆ ತಿಳಿದಾಗ ಮಾತ್ರ ಹೋರಾಟದ ಅರಿವಿನ ಛಲ ನಮಗೆ ಬರುತ್ತದೆ ಎಂದು ಅವರು ತಿಳಿಸಿದರು. ಈ ವೇಳೆ ಮುಂದಿನ 3 ವರ್ಷಕ್ಕೆ AITUC ಸಂಘಟನೆ ಹರಪನಹಳ್ಳಿ ತಾಲೂಕು ಮಟ್ಟದ ಪದಾಧಿಕಾರಿಗಳ ಆಯ್ಕೆ ನಡೆಯಿತು. ಕರ್ನಾಟಕ ರಾಜ್ಯ ಕಟ್ಟಡ ಕಟ್ಟುವ, ಕಲ್ಲು ಒಡೆಯುವ ಮತ್ತು ಕ್ವಾರಿ ಕಾರ್ಮಿಕರ ಸಂಘ ತಾಲೂಕು ಅಧ್ಯಕ್ಷ ಕೆ ದಾದಾಪೀರ್, ರಾಜ್ಯ ಕಾರ್ಯದರ್ಶಿ ಎಚ್ ವೀರಣ್ಣ, ರಾಜ್ಯ ಮಂಡಳಿ ಸದಸ್ಯ ಹಲಗಿ ಸುರೇಶ್, ತಾಲೂಕು ಸಂಘಟನಾ ಕಾರ್ಯದರ್ಶಿ ಬಳಿಗಾನವರು ಕೊಟ್ರೇಶ್, ಹಿರಿಯ ಕಟ್ಟಡ ಕಾರ್ಮಿಕರಾದ ಟಿ ರಾಮಜ್ಜ, ಅಂಗನವಾಡಿ ಶಿಕ್ಷಕಿ ಬಸಮ್ಮ, ಗುಡಿಹಳ್ಳಿ ತಾಲೂಕಿನ ಕೋಟೆಪ್ಪ ಅರಸೀಕೆರೆ, ರಂಗಪ್ಪ ಚಿತ್ರದುರ್ಗ, ಚೌಡಪ್ಪ, ಹಾಲೇಶಪ್ಪ ಸತ್ತೂರ್, ಜಕಣಾಚಾರಿ, ಸಂಯೋಜಿತ ಸಮಿತಿಯ ಸರ್ವ ಸದಸ್ಯರು ಹಾಗೂ ಕಟ್ಟಡ ಕಾರ್ಮಿಕರು, ಕಲ್ಲು ಒಡೆಯುವ ಕಾರ್ಮಿಕರು, ಕ್ವಾರಿ ಕಾರ್ಮಿಕರು ಸೇರಿ ಇತರರು ಹಾಜರಿದ್ದರು. ವರದಿ ಮಹೇಶ್, ಹಿರಿಯ ಪತ್ರಕರ್ತರು. ನಮಸ್ಕಾರ, ಇದು ನಿಮ್ಮ GBH63 update channel. ದಯಮಾಡಿ ನಮ್ಮ ಚಾನಲನ್ನು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್, ಕಮೆಂಟ್ ಮಾಡುವುದರ ಮೂಲಕ ಪ್ರೋತ್ಸಾಹ ನೀಡಿ. ಧನ್ಯವಾದಗಳು.
ನಮಗೆ ಇರೋ ಇಷ್ಟೇ ಜನರಲ್ಲಿ ನೀವು ಮುಂದಿನ ದಿನಗಳಲ್ಲಿ ಈ ಕಟ್ಟಡ ಕಾರ್ಮಿಕ ಸಂಘಟನೆ ನಿಮ್ಮ ಆಸ್ತಿ ಅದು. ನಿಮ್ಗೆ ಏನೆಲ್ಲ ಸೌಲಭ್ಯಗಳು ಹೇಳಿದ್ರ ರಾಜ್ಯಾಧ್ಯಕ್ಷ, ಏನೆಲ್ಲ ಸೌಲಭ್ಯ ಅಂತ. ಇದು ಪ್ರಪ್ರಥಮ ಕರ್ನಾಟಕ ಪ್ರಪ್ರಥಮ ಬಾರಿಗೆ ಅರಸೀಕೆರೆಯಲ್ಲಿ ಗುಡಿಯಲ್ಲಿ ಹಾಲೇಶಿ ಮತ್ತು ನಾವು ಸೇರಿ ಎಸ್ ಬಾಲನ್ ಅಂತ ಹೈಕೋರ್ಟ್ ಲಾಯರ್, ನಾವು ಅವ್ರ ಹತ್ರ ಚರ್ಚೆ ಮಾಡಿ ಕಟ್ಟಡ ತಮಿಳುನಾಡು ಕೇರಳದಲ್ಲಿ ಇಷ್ಟೆಲ್ಲ ಸೌಲಭ್ಯಗಳಿದ್ದಾವೆ, ಕರ್ನಾಟಕದಲ್ಲಿ ಯಾಕಿಲ್ಲ ಅಂತೇಳಿ ಸಂಘಟನೆ ಕೊರತೆ ಅಂತ. ಅದಕ್ಕೋಸ್ಕರ ಸಂಘಟನೆ ಮಾಡಬೇಕು ಅನ್ನೋ ಕಾರಣಕ್ಕೆ ಅರಸೀಕೆರೆಯಲ್ಲಿ ಇದನ್ನ ಉದ್ಘಾಟನೆ ಮಾಡಿದ್ ನಾವೇ. ಇದು ಇಡೀ ಕರ್ನಾಟಕ ಚಾಲನೆ ಕೊಟ್ಟಿದ್ದು ನಾವೇ. ಈ ಕಟ್ಟಡ ಕಾರ್ಮಿಕ ಸಂಘಟನೆ ಚಾಲನೆ ಕೊಟ್ಟಿದ್ದು ನಾವೇ. ಗುಡಿಯಲ್ಲಿ ಹಾಲೇಶಿ ಮತ್ತು ನಾನು ಎಲ್ಲ ಶ್ರಮ ವಹಿಸಿ ಮಾಡಿದ್ವಿ. ಎಚ್.ಎಂ. ಸಂತೋಷ್ ಅವರು ಇದ್ರು, ಮಹೇಶ್ ಕನ್ನಡಪ್ರಭ ಪತ್ರಕರ್ತರು ರಿಪೋರ್ಟ್.
ರಾಜ್ಯ ಸಂಘಟನೆ ಉದ್ಘಾಟನೆ ಮಾಡಿದ್ದು, ಅದನ್ನು ಚಾಲನೆ ತಂದದ್ದು ಹರಪನಹಳ್ಳಿ ತಾಲೂಕಿನ ಸಲ್ಲಬೇಕಾಗ್ತದೆ. ಸಮಾಜ ಅಂದ್ರೆ ಸಂಘ ಜೀವಿಗಳು ಎಲ್ಲರೂ ಬೇಕು ನಮಗೆ. ಎಲ್ಲರೂ ಒಗ್ಗಟ್ಟಾಗಿ ಹೋರಾಟ ಮಾಡಿದ್ರೆ ನಾವೇನೆಲ್ಲ ಸೌಲಭ್ಯಗಳು ಪಡಿಬೋದು ಅನ್ನೋದಕ್ಕೆ ಇದು ನಿದರ್ಶನ, ಈ ಸಮ್ಮೇಳನ ನಿದರ್ಶನ. ಈ ಸಮ್ಮೇಳನದಲ್ಲಿ ಹೆಂಗೆ ಒಗ್ಗಟ್ಟಾಗಿದ್ರು, ಹೋರಾಟದಲ್ಲಿ ಕೂಡ ನೀವು ಒಗ್ಗಟ್ಟಾಗಬೇಕು. ನಾವು ದಿನನಿತ್ಯ ನಮ್ಮ ಬದುಕೇ ಒಂದು ಹೋರಾಟ, ಅದರಲ್ಲಿ ಒಂದು ಭಾಗ ಇದು ಹೋರಾಟ. ನಿಮ್ಮ ನಿಮ್ಮ ಮನೆ ಕುಟುಂಬ ಇಡೀ ಮಕ್ಕಳಿಗೆ ಏನೆಲ್ಲ ಸೌಲಭ್ಯಗಳು ಸಿಗ್ತಾವ, ಎಷ್ಟೆಲ್ಲ ಸೌಲಭ್ಯ ಸಿಗ್ತಾವ, ನಿಮ್ಮ ಹಕ್ಕದು. ಏನು ಭಿಕ್ಷೆ ಬಿಡಂಗಿಲ್ಲ. ನೀವು ಭಿಕ್ಷಿಕರ? ನಾವು ಇಡೀ ದೇಶ ಕಟ್ಟಿರೋ ಜನ, ನಾವು ದೊಡ್ಡ ದೊಡ್ಡ ಡ್ಯಾಮ್ ಕಟ್ಟಿರೋರು, ಮಂದಿರ ಮಸೀದಿ ಕಟ್ಟಿರೋರು, ರಸ್ತೆ ನಿರ್ಮಾಣ ಮಾಡಿರೋರು, ಇಡೀ ಸುಂದರ ನಗರವನ್ನು ಸುಂದರವಾಗಿ ಸುಂದರಗೊಳಿಸಿರೋರು ನಾವು. ಅಂತ ಜನನ ನಾವು ಎದಕ್ಕೆ ಕಡಿಮೆ ಇದೀವಿ? ನಾವು ಎದಕ್ಕೆ ಕಡಿಮೆ ಇದೀವಿ? ಯಾರನ್ನು ಕೊಳ್ಳೆ ಹೊಡಿತೀವ, ಲೂಟಿ ಮಾಡ್ತೀವ, ದರೋಡೆ ಮಾಡ್ತೀವ? ಅಲ್ಲಲ್ಲ, ನಾವು ದುಡಿಮೆ ಶ್ರಮಜೀವಿಗಳು, 24 ಗಂಟೆ ಬೆವರು ಸುರಿಸಿ ದುಡಿಯುವಂತ ಜನ ಈ ದೇಶದ ಆಸ್ತಿ. ಈ ದೇಶ ನಡೆಯೋದು ನಿಮ್ಮಿಂದ. ಟ್ಯಾಕ್ಸ್ ಎಷ್ಟು ಹೋಗುತ್ತೆ ಟ್ಯಾಕ್ಸ್? ಈ ಸರ್ಕಾರ ನಡೆಯೋದೇ ನಿಮ್ ಟ್ಯಾಕ್ಸ್ನಿಂದ. ಯಾಕಪ್ಪ ನಮ್ ಟ್ಯಾಕ್ಸ್ ಕಿತ್ತಿರಲ್ಲಪ್ಪ, ನಾವು ದುಡಿತೀವಲ್ಲಪ್ಪ, ನಮಗೇನ್ ಕೊಟ್ಟಿರಪ್ಪ ನೀನು ಅಂತ ಕೇಳ ತಪ್ಪ. ನಿಮ್ಮ ಹಕ್ಕನ್ನ ನೀವು ಚಲಾಯಿಸ್ಬೇಕು.
99ರಲ್ಲಿ ಏನು ಈ ನಿರ್ಮಾಣ ವಲಯದಲ್ಲಿರುವಂತಹ ನಿರ್ಮಾಣ ಕಾರ್ಮಿಕರು ಕೆಲಸ ಮಾಡ್ತಾ ಇದ್ದಾರೆ, ಅವ್ರಿಗೆ ಯಾವುದೇ ಸಾಮಾಜಿಕ ಭದ್ರತೆ ಮತ್ತು ನ್ಯಾಯ ಇರಲಿಲ್ಲ. ಆ ಸಂದರ್ಭದಲ್ಲಿ ನಾವು ಚಿಂತಿಸಿ ಚಿಂತನೆಯನ್ನು ಮಾಡಿ ಈ ಸಮಾಜದಲ್ಲಿ ಏನಾದರೂ ಕಟ್ಟ ಕಡೆ ಜನರನ್ನ ಗುರುತಿಸ್ಬೇಕು ಅಂತ ಹೇಳಿದ್ರೆ ಅದು ಯಾರನ್ನ ಗುರುತಿಸ್ಬೇಕು ಅಂತಕ್ಕಂಥ ಹುಡುಕುವಂತ ಸಂದರ್ಭದಲ್ಲಿ ಅಸಂಘಟಿತ ವಲಯದ ಕಾರ್ಮಿಕರು 76% ಇದ್ದಾರೆ. 76% ಇರುವಂತಹ ಜನರಲ್ಲಿ ಕಟ್ಟಡ ನಿರ್ಮಾಣ ಕಾರ್ಮಿಕರು 36% ಇದ್ದಾರೆ. ಈ ಕಟ್ಟಡ ನಿರ್ಮಾಣ ಕಾರ್ಮಿಕರು 36% ಇರ್ತಕ್ಕಂಥವ್ರು ದಿನನಿತ್ಯ ಶ್ರಮ ವಹಿಸಿ ದುಡಿಯುವುದರಿಂದ ಈ ಆಳುವ ಸರ್ಕಾರದ ಖಜಾನೆಗೆ ವರ್ಷಕ್ಕೆ ಸಾವಿರಾರು ಕೋಟಿ ರೂಪಾಯಿ ಹಣ ಸಂಗ್ರಹ ಆಗ್ತದೆ. ಆದ್ರೆ ಕಟ್ಟಡ ಕಾರ್ಮಿಕರಿಗೆ ಅಥವಾ ಕಟ್ಟಡ ಕಾರ್ಮಿಕರ ಅವಲಂಬಿತರಿಗೆ ಬಿಡಿಗಾಸನ್ನು ಕೂಡ ಕೊಡ್ತಾ ಇರಲಿಲ್ಲ. ಇದನ್ನೆಲ್ಲದನ್ನು ಮನಗಂಡಂತ AITUC ನೇತೃತ್ವದ ಕಟ್ಟಡ ಕಾರ್ಮಿಕರ ಸಂಘಟನೆ ಈ ದೇಶದ ಉದ್ದಗಲಕ್ಕೂ ಚರ್ಚೆ ಮಾಡಿ, ವಿಮರ್ಶೆ ಮಾಡಿ ಯಾವ ದುಡಿ ವರ್ಗದ ಜನರಿಗೆ ಈ ಸರ್ಕಾರ ಮತ್ತು ಸಮಾಜ ಏನು ಕೊಟ್ಟಿದೆ ಅಂತ ನೋಡಿದಾಗ ಜೀರೋ. ಇದನ್ನ ಮನಗಂಡಂತ ನಾವುಗಳು ನಮ್ಮ ರಾಷ್ಟ್ರೀಯ ನಾಯಕರಾಗಿದ್ದಂತ ಇಂದ್ರಜಿತ್ ಗುಪ್ತಾಜಿ ಅಂದಿನ ಕೇಂದ್ರ ಮಂತ್ರಿ ಆಗಿದ್ರು, ಗೃಹ ಸಚಿವರಾಗಿ ಕೆಲಸ ಮಾಡ್ತಾ ಇದ್ರು ಸನ್ಮಾನ್ಯ ದೇವೇಗೌಡರು, ಈ ದೇಶದ ಪ್ರಧಾನಿ 94, 95ರಲ್ಲಿ. ಅವತ್ತೇ ನಾವು ಅಧಿಕಾರಕ್ಕೆ ಬಂದಿದ್ದೀವಿ, ನಮ್ಮನ್ನ ನಂಬಿರ್ತಕ್ಕಂಥ ದುಡಿಯ ವರ್ಗದ ಜನರಿಗೆ ಏನಾದರೂ ಶಾಸನವನ್ನ ರೂಪಿಸ್ಬೇಕಂತಕ್ಕಂಥ ಚಿಂತನೆಯನ್ನ ಮಾಡಿ ಒಂದು ಸಭೆಯನ್ನ ಕರೆದ್ರು. ಇಡೀ ರಾಷ್ಟ್ರದಲ್ಲಿರ್ತಕ್ಕಂಥ ಎಲ್ಲ ರಾಜ್ಯದ AITUC ನೇತೃತ್ವದ ಪದಾಧಿಕಾರಿಗಳ ಸಭೆಯನ್ನ ಕರೆದ್ರು. ಕರೆದು ವಿಮರ್ಶನೆ ಮಾಡಿದ್ರು, ಚರ್ಚೆ ಮಾಡಿದ್ರು. ಚರ್ಚೆ ಮಾಡಿ ತೀರ್ಮಾನ ಏನ್ ತೆಗೆದುಕೊಂಡ್ರು, ಈ ಸಮಾಜದಲ್ಲಿ ಏನು ಕಟ್ಟ ಕಡೆಯ ಜನರಿದ್ದಾರೆ, ಕಟ್ಟಡ ಮತ್ತಿತರ ನಿರ್ಮಾಣ ಕಾರ್ಮಿಕರು, ಇವತ್ತು ಈ ಸಮಾಜದಲ್ಲಿ ಕಟ್ಟಿ ನಿರ್ಮಾಣ ಮಾಡಿರ್ತಕ್ಕಂಥವ್ರು, ಮಸೀದಿ ಮಂದಿರಗಳನ್ನ ಕಟ್ಟಿರ್ತಕ್ಕಂಥವ್ರು, ಚರ್ಚನ್ನ ಕಟ್ಟಿರ್ತಕ್ಕಂಥವ್ರು, ಗಗನ ಎತ್ತರಕ್ಕೆ ಕಟ್ಟಡಗಳ ನಿರ್ಮಾಣ ಮಾಡಿರ್ತಕ್ಕಂಥ ನನ್ನ ಜನರು ಏನ್ ಪಡ್ಕೊಂತ ಇದ್ದಾರೆ ಸರ್ಕಾರ ಸವಲತ್ತನ್ನ, ಏನು ಕೊಡ್ತಾ ಇದೆ ಈ ಸರ್ಕಾರ ಅಂತಕ್ಕಂಥ ಪ್ರಶ್ನೆನ ಇಟ್ಕೊಂಡು ಚರ್ಚೆ ಮಾಡಿದಾಗ ಅಂದಿನ ದೇಶದ ಪ್ರಧಾನಿ ಸನ್ಮಾನ್ಯ ದೇವೇಗೌಡರು, ಆಯ್ತು, ನಿಮ್ಮ ಕೋರಿಕೆಗಳು ಕೇಳಿಕೆಗಳು ಏನಿದಾವೆ ಸವಿಸ್ತಾರವಾಗಿ ಒಂದು ಮನವಿಯನ್ನ ಕೊಡಿ, ನಾನು ಪರಿಶೀಲಿಸ್ತೀನಿ ಅಂತಕ್ಕಂಥ ಮಾತನ್ನ ಹೇಳಿದ್ರು. ಆ ಸಂದರ್ಭದಲ್ಲಿ ಒಂದು ಕಮಿಟಿಯನ್ನ ಮಾಡಿದ್ರು. ಆ ಕಮಿಟಿಯಲ್ಲಿ ನಮ್ಮ CM Ibrahim ಇದ್ರು, ಕರ್ನಾಟಕದವರು, ನಮ್ಮ ದಾವಣಗೆರೆಯ HK Ramachandrappa ಅವರು ಇದೇ ಊರಿನವರು. HK Ramachandrappa ನಿಮ್ಮ ಉಚ್ಚಂಗಿ ದುರ್ಗದ ಸುಪುತ್ರರು. 1994ರಲ್ಲಿ ಕಟ್ಟಡ ಮತ್ತು ಇತರ ನಿರ್ಮಾಣ ಕಲ್ಯಾಣ ಮಂಡಳಿಯನ್ನ ನಮ್ಮ ಭಾರತ ದೇಶದ ಒಳಗ ಅಂಗವಾಗಿರ್ತಕ್ಕಂಥ ಎಲ್ಲ ರಾಜ್ಯ ಸರ್ಕಾರಗಳು ಈ ಒಂದು ಕಲ್ಯಾಣ ಮಂಡಳಿಯನ್ನು ಅನುಷ್ಠಾನಗೊಳಿಸಬೇಕಂತ ಆದೇಶ ಮಾಡಿಸಿದ್ರು. ಆದ್ರೆ ಅವತ್ತು
ಅದನ್ನ ತಗೊಳ್ಳುವಂತ ಜವಾಬ್ದಾರಿ ನಮ್ಮೆಲ್ಲರದು. ನಾವು ತಗೊಳ್ಳೋದ್ರಲ್ಲಿ ವಿಫಲರಾಗಿದ್ದೀವಿ. ಸರಿಯಾದ ರೀತಿಯಲ್ಲಿ ತಗೊಳ್ಳುವ ವಿಧಾನ ನಮಗೆ ಗೊತ್ತಿಲ್ಲ. ಆ ಕಾರಣದಲ್ಲಿ ನಾವು ಸುಮ್ಮನೆ ಯಾವುದೋ ವಿಚಾರಗಳಲ್ಲಿ ನಾವು ಸೌಲಭ್ಯಗಳಿಂದ ವಂಚಿತರಾಗಿರೋದ್ರಿಂದ ಈ ಸಂಘಟನೆ ಸೌಲಭ್ಯಗಳನ್ನು ಕೊಡ್ಲಿಕ್ಕೆ ಸದಾ ನಿಮ್ ಜೊತೆಯಲ್ಲಿ ಇರುತ್ತೆ. ಸಂಘಟನೆ ಜೊತೆಯಲ್ಲಿ ನೀವಿದ್ದು ಮತ್ತೆ ಸಂಘಟಿತರಾಗಿ ಮತ್ತು ಜಾಗೃತರಾಗಿ ಮತ್ತು ಸೌಲಭ್ಯಗಳನ್ನ ಪಡ್ಕೊಳ್ತಾ ಮತ್ತು ಈ ಸಮಾವೇಶ 4ನೇ ಕಟ್ಟಡ ಕಾರ್ಮಿಕರ ಹರಪನಹಳ್ಳಿ ತಾಲೂಕಿನ ಸಮ್ಮೇಳನ ಯಶಸ್ವಿಯಾಗಲಿ ಮತ್ತು ಆ ಸಮ್ಮೇಳನಕ್ಕೆ ಭಾರತ ಕಮ್ಯುನಿಸ್ಟ್ ಪಕ್ಷ ವಿಜಯನಗರ ಜಿಲ್ಲೆಯಿಂದ ಹೃತ್ಪೂರ್ವಕವಾದ ಅಭಿನಂದನೆಗಳು ಸಲ್ಲಿಸುತ್ತಾ ಮತ್ತು ತಮ್ಮೆಲ್ಲರಿಗೂ ಸಹಿತ ಮುಂದೆ ಇನ್ನು ಮಂಡಳಿಯಲ್ಲಿ ನಮ್ಮ ರಾಜ್ಯ ಅಧ್ಯಕ್ಷರು ನಾಳೆ ಏನು ನಡೆಯುವ ಸಭೆಯಲ್ಲಿ ಕಾರ್ಮಿಕ ಸಚಿವರ ಜೊತೆ ಮತ್ತು ಕಾರ್ಮಿಕ ಅಧಿಕಾರಿಗಳ ಜೊತೆ ವಿಳಂಬ ಆಗಿರುವಂತ ಕಾರ್ಮಿಕರ ಸೌಲಭ್ಯಗಳು ಮತ್ತು ವಿದ್ಯಾರ್ಥಿ ವೇತನ ಮತ್ತು ವಂಚಿತರಾಗಿರ್ತಕ್ಕಂಥ ಮತ್ತು ಸೌಲಭ್ಯಗಳನ್ನ ಕೊಡಿಸುವಂತ ಮತ್ತು ಮಂಜೂರಾತಿ ಮಾಡುವಂತ ವಿಚಾರ ಯಶಸ್ವಿ ಆಗಲಿ ಮತ್ತು ಈ ಸಮ್ಮೇಳನ ಯಶಸ್ವಿ ಆಗಲಿ ಅಂತೇಳಿ ಶುಭ.
ಕಾರ್ಮಿಕರ ಸಮ್ಮೇಳನ ಉದ್ದೇಶ. ಕಟ್ಟಡ ಕಾರ್ಮಿಕರು ಈ ದೇಶದ ಕಟ್ಟಡಗಳ ದೊಡ್ಡ ದೊಡ್ಡ ಕಟ್ಟಡ, ವಿಧಾನಸೌಧ, ಪಾರ್ಲಿಮೆಂಟು, ಮಸೀದಿ, ಮಂದಿರ ಮತ್ತು ದೊಡ್ಡ ದೊಡ್ಡ ಡ್ಯಾಮುಗಳನ್ನು ಕಟ್ಟಿರ್ತಕ್ಕಂಥ ಕಾಯಕ ಯೋಗಿಗಳು. ಇವರು ಕಟ್ಟಿದ್ರಿಂದನೇ ಇವತ್ತು ಎಲ್ಲರೂ ಶಾಶ್ವತವಾಗಿ ಇವತ್ತು ಬದುಕ್ತವೆ. ಅಂಥದ್ದು ಇವತ್ತು 4ನೇ ತಾಲೂಕು ಸಮ್ಮೇಳನ ಮಾಡಿದ್ದೀವಿ ಅದ್ಧೂರಿಯಾಗಿ. ಹಾಗಾಗಿ ಮುಂದಿನ ನಾವು AITUC ನೇತೃತ್ವದ ಕಟ್ಟಡ ಕಾರ್ಮಿಕರ ಸಂಘಟನೆ ಕಲ್ಯಾಣ ಮಂಡಳಿ ಜಾರಿಗಾಗಿ ಇವತ್ತು ಕಟ್ಟಡ ಕಾರ್ಮಿಕರ ಸಮ್ಮೇಳನ ಹಿಂದೆ ಮಾಡಿದ್ವಿ. ಈಗ ಕಟ್ಟಡ ಕಾರ್ಮಿಕರ ಕಲ್ಯಾಣ ಮಂಡಳಿ ಜಾರಿಗೆ ಆದಮೇಲೆ ಅಲ್ಲಿರ್ತಕ್ಕಂಥ ದೊಡ್ಡ ಮಟ್ಟದ ಕೋಟಿಗಟ್ಟಲೆ ಹಣವನ್ನು ಚೆಸ್ ಮುಖಾಂತರ ಕಾರ್ಮಿಕರ ಹಣ ಕಟ್ಟಿರ್ತಕ್ಕಂಥ ಹಣದಲ್ಲಿ ಚೆಸ್ ಮುಖಾಂತರ ಹಣವನ್ನು ಲೂಟಿ ಆಗ್ತದೆ. ಇವತ್ತು ಮಂತ್ರಿಗಳು, ಸರ್ಕಾರ ಯಾರು ಕೂಡ ಮಾತಾಡ್ತದಲ್ಲ. ಹಾಗಾಗಿ ನಮ್ಮ AITUCಯ ನೇತೃತ್ವದ ಹೋರಾಟದ ಇವತ್ತು 4ನೇ ತಾಲೂಕು ಸಮ್ಮೇಳನ ಕಟ್ಟಡ ಕಾರ್ಮಿಕರ ಬೆವರಿನ ಹಣ ಉಳಿಬೇಕು, ಅತಿ ಸೌಲಭ್ಯದ ಹಣ ಎಲ್ಲರಿಗೂ ಕೂಡ ದೊರಕಬೇಕು ಅಂತೇಳಿ ನಾವು ಇವತ್ತು ಬೋಗಸ್ ಕಾರ್ಡ್ಗಳನ್ನು ತೆಗಿಬೇಕು ಮತ್ತು ಕಟ್ಟಡ ಕಾರ್ಮಿಕರಿಗೆ ಅತಿ ಹೆಚ್ಚು ಸೌಲಭ್ಯಗಳನ್ನು ಕೊಡಬೇಕು. ಇತ್ತೀಚಿನ ದಿನಮಾನಗಳಲ್ಲಿ ನಮ್ಮ ಸಂತೋಷ್ ಲಾಡ್ ಕಾರ್ಮಿಕ ಮಂತ್ರಿ ಆದಮೇಲೆ ಯಾವುದೇ ಕೋಣ ಇದನ್ನು ಸೌಲಭ್ಯ ಕೊಡೋದ್ರಲ್ಲಿ ಹಿನ್ನಡೆ ಆಗಿದೆ. ಈಗ ಮಂಜೂರಾಗಿರ್ತಕ್ಕಂಥ ಕಾರ್ಮಿಕರಿಗೆ ಇನ್ನೂ ಮಂಜೂರಾಗಿಲ್ಲ. ಕೂಡಲೇ ಸೌಲಭ್ಯಗಳಿಗೇನ ಮಂಜೂರಾಗಿರ್ತಕ್ಕಂಥ ಕೂಡಲೇ ಮಂಜೂರು ಮಾಡಬೇಕು. ಅತಿ ಹೆಚ್ಚು ಹಣವನ್ನು ಕಾರ್ಮಿಕರಿಗಾಗಿ ಕಲ್ಯಾಣ ಮಂಡಳನ ಸಾವಿರಾರು ಕೋಟಿ ಹಣವನ್ನು ಅದಕ್ಕೆ ಬಳಕೆ ಮಾಡಬೇಕು. ಮಾಡದಿದ್ದರೆ ನಿರಂತರವಾಗಿ ಹೋರಾಟ ಮಾಡ್ತೀವಿ ಅಂತೇಳಿ ಈ ಸಮ್ಮೇಳನದಲ್ಲಿ ನಾವು ಇವತ್ತು ಚರ್ಚೆ ಮಾಡಿ ತೀರ್ಮಾನ ತಗೊಂಡಿವಿ. ಇವತ್ತು.
ಸಾಕಷ್ಟು ಸಮಾವೇಶಗಳನ್ನು ಮಾಡಿದಾರ. ಆದ್ರೆ ಗ್ರಾಮೀಣ ಪ್ರದೇಶದಾಗ ಮಾಡೋದ್ರಿಂದ ಏನಾಕತಿ, ಎಲ್ಲ ಗ್ರಾಮಾಂತರ ಪ್ರದೇಶದಲ್ಲಿ ಇರ್ತಕ್ಕಂಥ ಎಲ್ಲಾ ಕಾರ್ಮಿಕರುಗಳಿಗೂ ಕೂಡ ಇಲ್ಲಿ ನಡೀತಕ್ಕಂಥ ಸಮಾವೇಶದ ಬಗ್ಗೆ ಗೊತ್ತಾಗ್ತತಿ. ಆಮೇಲೆ ಹಿರಿಯ ಕಾಮ್ರೇಡ್ಸ್ಗಳೆಲ್ಲ ಬಂದು ಅಲ್ಲಿ ತಮ್ಮಲ್ಲಿರ್ತಕ್ಕಂಥ ವಿಚಾರಗಳನ್ನೆಲ್ಲ ಈಗ ನಿಮಗೆ ತಿಳಿಸಿದ್ದಾರೆ. ಆ ವಿಚಾರಗಳನ್ನು ನೀವು ಮನಗಂಡು ಈ ಒಂದು ಸಂಘಟನೆಯನ್ನು, ಅಂದ್ರೆ ನಿಮ್ಮ ಕಾರ್ಮಿಕ ಸಂಘಟನೆಯನ್ನು ಯಾವ ರೀತಿ ನೀವು ಕಟ್ಟಬೇಕು ಮತ್ತೆ ಇದನ್ನ ಯಾವ ರೀತಿ ಮುಂದುವರಿಸ್ಕೊಂಡು ಹೋಗ್ಬೇಕು, ಈ ಸಂಘಟನೆ ಕಟ್ಟೋದ್ರಿಂದ ಏನಾಗ್ತತಿ ಅಂತಕ್ಕಂಥದ್ದನ್ನೆಲ್ಲ ನೀವು ಈ ದಿನ ಈಗ ಕಾರ್ಮಿಕ ಸಂಘಟನೆ ಬಗ್ಗೆ ಹೇಳಿರ್ತಕ್ಕಂಥ ವಿಚಾರ ತಿಳ್ಕೊಂಡಿರಿ. ಒಗ್ಗಟ್ಟೆ ಬಲ, ಒಗ್ಗಟ್ಟಿಲ್ದೇ ಇದ್ರೆ ನಾವು ಏನೂ ಮಾಡಕ್ಕಾಗಲ್ಲ. ಈಗಿನ ಸರ್ಕಾರಗಳೆಲ್ಲ ಜಿಟ್ಟಿಡಿದು ಹೋಗ್ಬಿಟ್ಟವು. ಅಂದ್ರ ತಾಯಿ ಹತ್ತಾಗ ಮಾತ್ರ ಮಗುಗೆ ಹಾಲು ಕುಡಿಸ್ತಾಳ ತಾಯಿ. ಅದೇ ರೀತಿ ಈ ಸರ್ಕಾರಗಳು ಕೂಡ ಹೋರಾಟ ಮಾಡೇ ನಾವೆಲ್ಲತ್ತೂ ಪಡಿಬೇಕು. ಇವತ್ತಿನ ಕಾಲದಾಗ ಹೋರಾಟ ಇಲ್ಲದೆ ಇದ್ರೆ ನಾವೇನು ಪಡೆಯಕ್ ಸಾಧ್ಯತೆ ಇಲ್ಲ ಅಂತ ಹೇಳ್ತೀನಿ. ಇದ್ರು ಕೂಡ ನೀವೆಲ್ಲರೂ ಒಗ್ಗಟ್ಟಾಗಿ ಎಲ್ಲರನ್ನೂ ಕರೆತಂದು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಬೇಕಂತಂದೇಳಿ ನನ್ ಇದು.
ನಾವು ದೇಶ ಕಟ್ಟಲು ಹೊರಟಿರ್ತಕ್ಕಂಥ ಜನ. AITUC ಬಹಳ ದೊಡ್ಡ ಇತಿಹಾಸ ಇದೆ. AITUC ದೇಶದ ಸ್ವಾತಂತ್ರ್ಯಕ್ಕೋಸ್ಕರ ಬ್ರಿಟಿಷರನ್ನ ಕಾಲ್ ಕಿತ್ತು ಹೋರುವಂತ ಮಾಡಿರ್ತಕ್ಕಂಥ ಸಂಘಟನೆ. ಈ ದೇಶವನ್ನ ಕಟ್ಟುವಲ್ಲಿ ಬಹಳ ದೊಡ್ಡ ತ್ಯಾಗ ಬಲಿದಾನವನ್ನ AITUC ಸಂಘಟನೆ ಮಾಡಿದೆ. ಈ ದೇಶದ ಕಾರ್ಮಿಕ ವರ್ಗದ ಬದುಕಿಗಾಗಿ ನಿರಂತರ ರಾಜ್ಯ ರಹಿತ ಹೋರಾಟಗಳನ್ನ ಹೋರಾಟ ಮಾಡ್ತಾ ಬಂದಿದೆ. ಹೇಳಿದ್ರು, ಮಂಡಳಿಯ ರಚನೆ ಸುಮ್ಮನೆ ಆಗಿದ್ದಲ್ಲ. ಈ ಒಂದು ಮಂಡಳಿ ಬೇಕು ಅಂತಂದೇಳಿ ಒತ್ತಡ ಮಾಡಿದ್ದು ನಮ್ಮ AITUC ಸಂಘಟನೆಯ ನಾಯಕರು. ಅವರ.